ಕರ್ತ ಸಿದ್ಧವಾಗಿದ್ದೇನೆ, ನನ್ನ ಕೂಡ ಮಾತಾಡು, ನಿನ್ನ ಇರಲಿಷ್ಟವೆಲ್ಲವೂ. ನಾನು ಕೇಳುತ್ತಾಯಿರೆ, ನನಗೇನು ಹೇಳುವೆ? ಕರ್ತನಾದ ಯೇಸುವೆ, ನಮಗೆ ಏಕಾಗ್ರತೆಯನ್ನು ದಯಪಾಲಿಸು. ನಿನ್ನ ವಾಕ್ಯದಲ್ಲಿ ಸ್ಥಿರತೆಯನ್ನು ನೀನು ಕೊಟ್ಟು ಬಲಪಡಿಸು. ಕೇಳ್ತಕ್ಕಂಥ ವಾಕ್ಯ ನಮ್ಮ ಜೀವನದಲ್ಲಿ ನಮ್ಮ ಜೀವನದ ಸೂತ್ರವಾಗಿ ಮುಂದುವರಿಲಿಕ್ಕಾಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ಕರ್ತನ ಹೆಸರಿನಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೆನ್. ಓದಿರುವ ವಾಕ್ಯ ಫಿಲಿಪ್ಪಿ 3:1ರಲ್ಲಿ, ಫಿಲಿಪ್ಪಿ 4:4ರಲ್ಲಿ ಒಂದೇ ವಾಕ್ಯ ಬರೆಯಲ್ಪಟ್ಟಿದೆ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ. ನಾವ್ಯಾರು ಅಳ್ತಿದ್ದೀವ ಈಗ? ಯಾರೂ ಅಳೋದಿಲ್ಲ, ಹೌದಲ್ಲ? ನಾವೆಲ್ಲರೂ ಸಂತೋಷವಾಗಿದ್ದೇವೆ, ನಾವೆಲ್ಲರೂ ಖುಷಿಯಾಗಿದ್ದೇವೆ. ಆದರೂ ಕೂಡ ಈ ವಾಕ್ಯ ಯಾಕೆ ಹೇಳ್ತದೆ? ನಾವೆಷ್ಟು ಸಂಭ್ರಮದಿಂದ ಇದ್ದೀವಲ್ಲ ಈ ಲೋಕದಲ್ಲಿ. ಆದರೆ ಪೌಲನು ಹೇಳ್ತಾನೆ, ನೀವು ಕ್ರಿಸ್ತನಲ್ಲಿ ಸಂತೋಷ ಪಡ್ರಿ ಅಂತೇಳಿ. ನಾವು ಕ್ರಿಸ್ತನಲ್ಲಿ ಸಂತೋಷ ಪಡಬೇಕಾಗಿದೆ. ಯಾಕೆ ಕ್ರಿಸ್ತನಲ್ಲಿ ಸಂತೋಷ ಪಡಬೇಕಾಗಿದೆ ಅಂತಂದರೆ, ನಮ್ಮ ಜೀವಿತದಲ್ಲಿ ಅರ್ಧಕ್ಕಿಂತ ಹೆಚ್ಚು ದುಃಖ ಪಡ್ತಕ್ಕಂಥವರೇ ಜಾಸ್ತಿ ಇದ್ದಿದ್ದೇವೆ, ಹೌದಾ? ನಾವು ಎಲ್ಲೆಲ್ಲಿ ದುಃಖ ಪಟ್ಟಿದ್ದೇವೆ ಗೊತ್ತಾ? ನಮ್ಮಿಂದ ಅಗಲಿರ್ತಕ್ಕಂಥ ನಮ್ಮ ರಕ್ತ ಸಂಬಂಧಿಗಳು ಘೋರವಾಗಿ ಹೇಳ್ತೀವಲ್ರಿ, ಬಿದ್ದು ಹೊರಳಾಡಿ ಹೇಳ್ತೇವೆ, ನಮ್ಮನ್ನು ಕಸಿದುಕೊಂಡು ಹೋಗಿರ್ತದೆ. ಅಂಥ ಸಂದರ್ಭದಲ್ಲಿ ನಮ್ಮ ಗೋಳು, ನಮ್ಮ ದುಃಖ. ಇಲ್ಲಿ ನಾವು ಜ್ಞಾಪಕ ಮಾಡಿದಕ್ಕಂಥ ಸಂದರ್ಭದಲ್ಲಿ ಈ ವಾಕ್ಯ ನಮ್ಮನ್ನು ಇನ್ನೂ ಹೆಚ್ಚಾಗಿ ಪ್ರಚೋದಿಸ್ತದೆ. ಏನಂತಂದ್ರೆ, ಪೌಲನ ಬಗ್ಗೆ ನಿಮಗೆ ಗುರ್ತಿರ್ಬೋದು. ಪೌಲನನ್ನು ಒಯ್ದು ಜೈಲಿನಲ್ಲಿ ಹಾಕಿದ್ರು. ಯಾಕೆ ಹಾಕಿದ್ರು? ಸೇವೆಯ ನಿಮಿತ್ತವಾಗಿ. ಇಂದಿಗೂ ಕೂಡ ದೇವರು ಮೊದಲೇ ಹೇಳಿಬಿಟ್ಟಿದ್ದಾನೆ ಏನಂತಂದ್ರೆ, ಸೇವಕರಿಗೆ ಹಿಂಸೆಗಳುಂಟು, ಕಷ್ಟಗಳುಂಟು, ದುಃಖಗಳುಂಟು, ಆದರೂ ನೀವು ಸಂತೋಷವಾಗಿರ್ರಿ, ಮುಂದಿನ ಒಂದು ಜೀವಿತದ ನಿರೀಕ್ಷೆಯಲ್ಲಿ ನೀವು ಸಂತೋಷಿಸಿರಿ ಅಂತ ದೇವರ ವಾಕ್ಯ ಹೇಳ್ತದೆ. ಪ್ರಸ್ತುತವಾಗಿ ಡೆಲ್ಲಿಯ ಪ್ರಾಂತ್ಯದಲ್ಲಿ ಯಾವುದೋ ಒಬ್ಬ ಬಜಿಂದರ್ ಸಿಂಗ್ ಅಂತೇಳಿ ಒಬ್ಬ ಭಕ್ತನಿದ್ದಾನೆ, ಪಾಸ್ಟರ್ ಇದ್ದಾನೆ. ಆತನ ಒಂದು ಪ್ರೇಯರ್ನಲ್ಲಿ ಭಾಳಷ್ಟು ಅದ್ಭುತಗಳನ್ನು ಮಾಡ್ತಾನೆ ಆತ. ಅದ್ಭುತಗಳ ಮುಖಾಂತರವಾಗಿ ಜನರನ್ನು ಆಕರ್ಷಿಸಿ ಆತನು ದೊಡ್ಡ ದೊಡ್ಡ ಸಭೆಗಳನ್ನು ನಡೆಸೋದನ್ನು ಸರ್ಕಾರ ಕೆಂಗಣ್ಣಿನಿಂದ ನೋಡಿತು. ಸರ್ಕಾರ ಕೆಂಗಣ್ಣಿನಿಂದ ನೋಡಿ, ಇಷ್ಟೊಂದು ಜನಸ್ತೋಮವನ್ನು ನೀನು ಕೂಡಿಸುವುದು ಹೇಗೆ, ಅವರಿಗೆ ಊಟ ಆಹಾರ ಹೇಗೆ, ಅವರಿಗೆ ನೀರು, ಅವರಿಗೆ ಸವಲತ್ತು ಒದಗಿಸುವುದು ಹೇಗೆ ಅಂತ ಪ್ರಶ್ನೆ ಮಾಡಿ ಆತನನ್ನು ಇವತ್ತು ಬಂಧನದಲ್ಲಿಟ್ಟಿದ್ದಾರೆ. ನೀನು ಪರ್ಮಿಷನ್ ಇಲ್ಲದೆ ಇದನ್ನೆಲ್ಲ ಯಾಕೆ ಮಾಡ್ತೀಯ ಅಂತೇಳಿ ಬಂಧನದಲ್ಲಿಟ್ಟಿದ್ದಾರೆ. ಸತ್ಯವೇದ ವಾಕ್ಯ ಅಲ್ಲಿ ನಿಜವಾಗ್ತದೆ. ಇನ್ನು ಅನೇಕರು ನಮ್ಮ ಕಡೆ ಇರ್ತಕ್ಕಂಥ ಸೇವಕರನ್ನು ಅನೇಕರು ಹಿಂಸಿಸ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಆ ಹಿಂಸೆಗೆ ನಾವು ಗುರಿಯಾಗಿದ್ದೇವೆ. ದೇವರ ದಯ, ನಮ್ಗೆ ಯಾವುದು ಹಿಂಸೆ ಆಗಲಿಲ್ಲ. ಯಾಕಂತಂದರೆ ನಾವು ಕ್ರಿಸ್ತನಲ್ಲಿ ಸಮೃದ್ಧವಾಗಿದ್ದೇವೆ. ಕ್ರಿಸ್ತನ ನೀತಿ ನ್ಯಾಯದಲ್ಲಿ ದೇವರ ವಾಕ್ಯವನ್ನು ಹಂಚ್ತೇವೆ, ಅನೇಕರನ್ನು ರಕ್ಷಣೆ ಮಾರ್ಗಕ್ಕೆ ನಾವು ತರುತ್ತೇವೆ. ಆದರೆ ಇಲ್ಲಿ ಪೌಲನು ಯಾವ ರೀತಿಯಿಂದ ಜೈಲಿನಲ್ಲಿ ಇದ್ದುಕೊಂಡು ಆತನು ದುಃಖ ಪಡಬೇಕಾಗಿತ್ತು. ನೀವು ಯಾರಾದರೂ ಜೈಲಿನಲ್ಲಿದ್ದು ಯಾರಾದರೂ ಸಂತೋಷವಾಗಿದ್ದೀರಾ? ಇಲ್ಲ. ನಿನ್ನ ಕುಟುಂಬನೂ ಸಂತೋಷವಾಗಿರೋದಿಲ್ಲ, ನಿನ್ನ ನೆರೆಹೊರೆಯೂ ಸಂತೋಷವಾಗಿರುವುದಿಲ್ಲ. ನೀನು ದುಃಖದಿಂದ ಗೋಳಾಡ್ತಾ ಇದ್ದಿ. ನಾನು ಜೈಲಿನಲ್ಲಿದ್ದೇನೆ, ನನ್ನನ್ನು ಮಾತಾಡಿಸ್ತಕ್ಕಂಥವ್ರು ಯಾರು, ನನ್ನನ್ನು ಕೇಳ್ತಕ್ಕಂಥವ್ರು ಯಾರು ಅಂತ ನಾವು ಚಿಂತೆ ಮಾಡಿ ಆತನೊಟ್ಟಿಗೆ ತಂದೆ ತಾಯಿಯು ಕೂಡ ಕಷ್ಟಪಡ್ತಕ್ಕಂಥ ದುಃಖವನ್ನು ನಾವು ನೋಡಿದ್ದೇವೆ. ಜೀವನದಲ್ಲಿ ದುಃಖನೇ ಜಾಸ್ತಿ ಆಯ್ತಲ್ಲ. ಆದರೆ ಪೌಲನು ಹೇಳ್ತಾನೆ ಏನಂತಂದರೆ, ನಾನು ಎಲ್ಲಿದ್ದರೂ ಕೂಡ, ನಾನು ಜೈಲಿನಲ್ಲಿ ಇದ್ದರೂ ಕೂಡ ನಾನು ಕ್ರಿಸ್ತನಲ್ಲಿ ಸಂತೋಷವಾಗಿದ್ದೇನೆ. ಆತನು ಕುಂತು ದೇವರ ಹಾಡು ಭಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆತನ ಜೊತೆಗಿರ್ತಕ್ಕಂಥ ಕೈದಿಗಳು ನೋಡಿ, ಇವನೇನು ಹುಚ್ಚ ಅಂತ ಹೇಳಿ ಅಂತಿದ್ರು. ಏನೋ ತಪ್ಪು ಮಾಡಿದೆ, ಮಾಡ್ಲಾರ್ದ ದೊಡ್ಡ ಘೋರ ಅಪರಾಧ ಮಾಡಿದೆ, ನೀನು ಜೈಲಿನಾಗ ತಂದು ಹಾಕಿದ್ರೆ ನೀನು ಹಾಡಾಡ್ತಾ ಕುಂತಿದ್ದಲ್ಲಪ್ಪ, ಸ್ವಲ್ಪ ಆದರೂ ಚಿಂತೆ ಇಲ್ವಾ ನಿನಗೆ? ಇಲ್ಲ ಅಂತ ಹೇಳಿ ಹೇಳ್ತಾನೆ. ನನಗೆ ಚಿಂತೆ ಇಲ್ಲ, ಎಲ್ಲಿದ್ರೂ ಕೂಡ ದೇವರ ಒಂದು ಆಶ್ರಯದಲ್ಲಿ ನಾನಿದ್ದೇನೆ, ದೇವರು ನನ್ನೊಳಗಿದ್ದಾನೆ, ನನ್ನಲ್ಲಿ ಆತನ ಸಂತೋಷವಿದೆ, ಅದಕ್ಕಾಗಿ ನಾನು ಹಾಡ್ತೇನೆ. ಹೊರಗಡೆ ಹೋದರೂ ಕೂಡ ನಾನು ಹಾಡಬೇಕಾಗಿತ್ತು, ಇನ್ನೊಬ್ಬರನ್ನು ರಕ್ಷಣೆಗೆ ತರಬೇಕಾಗಿತ್ತು. ಆ ರಕ್ಷಣೆಯ ಮಾರ್ಗದಲ್ಲಿ ಸಂಕಟಗಳು ಉಂಟಾಗಿ ನನ್ನನ್ನು ಈ ದೇಶದ ರಾಜ, ಈ ಪ್ರಾಂತೀಯ ರಾಜ ನನ್ನನ್ನು ಜೈಲಿನಲ್ಲಿ ತೂಡಿದ್ದಾನೆ. ಆದರೂ ಕೂಡ ನಾನು ಸಂತೋಷವಾಗಿದ್ದೇನೆ, ಆದರೂ ಕೂಡ ನಾನು ಸಂತೋಷವಾಗಿದ್ದೇನೆ. ಇಲ್ಲಿ ಹಬಕ್ಕೂಕದಲ್ಲಿ ಬರೀತಾನೆ 3ನೇ ಅಧ್ಯಾಯದ 17 18ನೇ ವಚನದಲ್ಲಿ, ಆಹಾ, ಅಂಜೂರವು ಚಿಗುರದಿದ್ದರು, ದ್ರಾಕ್ಷ ಲತೆಗಳಲ್ಲಿ ಹಣ್ಣು ಸಿಕ್ಕದಿದ್ದರು, ಎಣ್ಣೆ ಮರಗಳ ಉತ್ಪತ್ತಿಯು ಶೂನ್ಯವಾದರು, ಹೊಲಗದ್ದೆಗಳು ಆಹಾರವನ್ನು ಕೊಡದೆ ಹೋದರು, ಹಿಂಡು ಹಟ್ಟಿಯೊಳಗಿಂದ ನಾಶವಾದರು, ಮಂದೆಯು ಕೊಟ್ಟಿಗೆಯೊಳಗೆ ಇಲ್ಲದಿದ್ದರು, ನಾನು ಯೆಹೋವನಲ್ಲಿ ಉಲ್ಲಾಸಿಸುವೆನು, ನನ್ನ ರಕ್ಷಕನಾದ ದೇವರಲ್ಲಿ ಆನಂದಿಸುವೆನು. ಈ ರೀತಿಯಿಂದ ಆನಂದಿಸತಕ್ಕಂಥವ್ರು ಯಾರು? ಹಳೆ ಒಡಂಬಡಿಕೆಯಲ್ಲಿ ಯೋಬನ ಚರಿತ್ರೆ ನೀವು ಕೇಳಿದ್ದೀರಾ? ಯೋಬನ ಸೌಕಾರ ಈ ಲೋಕದಲ್ಲಿ ಇನ್ನೂ ಯಾರು ಆಗಿಲ್ಲ.
ದೇವರು ಆತನನ್ನು ಪರೀಕ್ಷೆಗೆ ಉಣಪಡಿಸಿದ, ಆತನ ಸರ್ವ ಸಂಪತ್ತನ್ನು ನಾಶ ಮಾಡಿದ ಸೈತಾನನ ಮುಖಾಂತರವಾಗಿ. ಆತ ದುಃಖ ಪಡಲಿಲ್ಲ, ಆತನ ಆತಂಕ ಪಡಲಿಲ್ಲ. ಅದಕ್ಕಾಗಿ ಆತನು ಇಲ್ಲಿ ಬರೆದಿದ್ದಾನೆ ಏನಂತಂದ್ರೆ, ಆಹಾ ಅಂಜೂರದ ಮರವು, ಅಂಜೂರ ಹಣ್ಣಿನ ಮರವು ಚಿಗುರಬೇಕಾದ್ರೆ ಚಿಗುರಿನ ಮುಖಾಂತರವಾಗಿ ಮುಂದೆ ಕಾಯಿ ಹಣ್ಣುಗಳನ್ನು ಕೊಡ್ತಕ್ಕಂಥದ್ದು, ಅದು ಗೊಡ್ಡಾಗಿಬಿಟ್ಟಿದೆ. ಏನಪ್ಪ, ಸ್ವಲ್ಪನೂ ಚಿಂತೆ ಇಲ್ಲ? ನಿನ್ನ ತೋಟದಲ್ಲಿ ಒಂದು ಹಣ್ಣು ಇಲ್ಲ, ಒಂದು ಕಾಯಿ ಇಲ್ಲ ನಿನ್ನ ಗಿಡದಲ್ಲಿ, ಸ್ವಲ್ಪನೂ ಚಿಂತೆ ಇಲ್ಲ? ನನಗೆ ಚಿಂತೆ ಇಲ್ಲ ಅಂತ. ದ್ರಾಕ್ಷಲತೆಗಳು ಹಣ್ಣು ಸಿಕ್ಕದಿದ್ರು, ದ್ರಾಕ್ಷಿ ತೋಟ ಇದೆ, ಒಂದನ್ನು ಹಣ್ಣು ಆಗ್ತಾ ಇಲ್ಲ, ಗಿಡ ಗೊಡ್ಡು ಬಿದ್ದಿದೆ. ಏನು ನಿನಗೆ ಸ್ವಲ್ಪನೂ ಚಿಂತೆ ಇಲ್ಲ? ಯಾರಿಗಾದ್ರೂ ಭೇಟಿ ಆಗ್ಲಿಕ್ಕೆ ಬರಲ್ಲ, ತಜ್ಞರಿಗೆ ಭೇಟಿ ಆಗ್ಲಿಕ್ಕೆ ಬರೋದಿಲ್ಲ, ಅದಕ್ಕೆ ಏನು ಔಷಧ ಕೊಡಬೇಕು, ಯಾವ ಗೊಬ್ಬರ ಏನು ಚಿಂತೆ ಇಲ್ಲ ನನಗೆ, ಚಿಂತೆನೇ ಇಲ್ಲ. ಯಾಕೆ? ಅವನು ದೇವರನ್ನ ಆಧರಿಸಿ ದೇವರನ್ನ ಅನುಸರಿಸಿ ಬದುಕುವ ಆ ಭಕ್ತನಾಗಿದ್ದಾನೆ. ಹೊಲಗದ್ದೆಗಳು ಆಹಾರವನ್ನು ಕೊಡದೆ ಹೋದರು, ಅವಳು ಏನು ಬೆಳಿಲಿಲ್ಲ, ಎಲ್ಲ ಗೊಡ್ಡು ಬಿದ್ದೋಯ್ತು, ಅದು ಕೊಡದೆ ಹೋದರು. ಹಿಂಡು ಹಟ್ಟಿಯೊಳಗಿಂದ ನಾಶವಾದರು. ನಿಮ್ಮ ಹಿಂಡು ಹಾಡಾವಲ್ಲ, ಹಾಡಿನೊಳಗಿನ ಒಂದು ಕುರಿ ಸತ್ತು ಹೋದ್ರೆ, ಒಂದು ಹಾಡು ಕಳೆದು ಹೋದ್ರೆ ಏನಾಗಿರುತ್ತೆ ನಮ್ಮ ಪರಿಸ್ಥಿತಿ? ಅವೆಲ್ಲವುಗಳನ್ನು ಬಿಟ್ಟು ಬಿಡ್ತೀವಿ, ಯಾಕಡೋಯ್ತು ಅಂತೇಳಿ ದಿಕ್ಕಿಗೊಬ್ಬರಾಗಿ ಹುಡ್ಕೊಂಡು ಬರ್ತೀವಿ ನಾವು. ಯೇಸು ಸ್ವಾಮಿ ಅದೇ ರೀತಿಯಿಂದ ಮಾಡಿದ್ನಲ್ಲ, ಆದರೂ ಕೂಡ ನನಗೆ ಚಿಂತೆ ಇಲ್ಲ ಅಂತಾನೆ. ಹಿಂಡಿನೊಳಗೆ ಪಟ ಪಟ ಬಿದ್ದು ರೋಗ ಬಂದು ನಮ್ಮ ಆಡುಗಳು ಸಾಯ್ತಾ ಇವೆ, ಏನಪ್ಪ ನೀನು ಸ್ವಲ್ಪ ಆದರೂ ಚಿಂತೆ ಇಲ್ಲ ಅಂತ. ಏ ಏನು ಚಿಂತೆ ಇಲ್ಲ ಬಿಡು ಅಂತ ನಾವು. ಯಾಕೆ? ಆತನು ಯೆಹೋವನಲ್ಲಿ ಸಂತೋಷ ಪಡ್ತಕ್ಕಂಥವನಾಗಿದ್ದಾನೆ. ಮಂದೆಯು ಕೊಟ್ಟಿಗೆಗಳೊಳಗೆ ಇಲ್ಲದಿದ್ದರು, ಮಂದೆ ಅಂತಂದ್ರೆ ಆಕಳಗಳು, ಆಕಳ ದನದ ಕೊಟ್ಟಿಗೆ, ದನಗಳು, ಅದರಲ್ಲಿ ಇರ್ತಕ್ಕಂಥ ಎಲ್ಲ ಕರುಗಳು ಅಥವಾ ದೊಡ್ಡ ದೊಡ್ಡ ಹಾಲು ಕೊಡ್ತಕ್ಕಂಥ ಆಳುಗಳು ಸತ್ತೋಗ್ಬಿಟ್ಟಿವೆ. ನಿನ್ ಚಿಂತೆ ಇಲ್ವಾ? ನನಗೆ ಚಿಂತೆ ಇಲ್ಲ ಅಂತಂತ ಹೇಳ್ತಾನೆ ಅವನು. ಯಾಕೆ ಅಂದರೆ ನಾನು ಯೆಹೋವನಲ್ಲಿ, 18ನೇ ವಚನ ನೋಡು, ನಾನು ಯೆಹೋವನಲ್ಲಿ ಉಲ್ಲಾಸಿಸುವೆನು, ನನ್ನ ರಕ್ಷಕನಾದ ದೇವರಲ್ಲಿ ನಾನು ಆನಂದ ಪಡುವೆನು. ಯಾಕೆ? ಆತನ ಅರ್ಥ ನೋಡ್ರಿ, ಆತನ ಅರ್ಥ ಹೆಂಗಿದೆ ಅಂತಂದ್ರೆ, ಇಷ್ಟೆಲ್ಲ ದನಕರುಗಳನ್ನು ಕೊಟ್ಟಿರ್ತಕ್ಕಂಥವನು ದೇವರೇ, ಇಷ್ಟೊಂದು ಕುರಿ ಹಿಂಡುಗಳನ್ನು ಕೊಟ್ಟಿರ್ತಕ್ಕಂಥವನು ದೇವರೇ, ಇಷ್ಟೊಂದು ಗದ್ದೆ ಹೊಲಗಳನ್ನು ಕೊಟ್ಟಿರ್ತಕ್ಕಂಥವನು ದೇವರೇ, ಎಲ್ಲದಕ್ಕೂ ದೇವರೇ ಕೊಟ್ಟಿದ್ದಾನೆ, ದೇವರೇ ತಗೊಂಡಿದ್ದಾನೆ ಅಂತಂದ್ರೆ ನಾವು ಬದುಕಲಿಲ್ಲ. ಬರಗಾಲ ಎಲ್ಲರೂ ನೋಡಿರಲ್ಲ, ನಾವು ಎಲ್ಲರೂ ನೋಡಿವಲ್ಲ. ಒಂದೊಂದ್ಸಲ ನಮ್ಮ ಹೊಲ ಬೆಳೆಗಳು ಏನಾಗಿ ಬಿಡ್ತದೆ, ಬಿಡಿಸ್ಕೊಳ್ಳಿಕ್ಕೆ ಆಗ್ಲಾರ್ದಂತೆ ಮಳೆ ಹತ್ತಿ ಬಿಟ್ಟಿದ್ದು. ಹೋದ ವರ್ಷದ ಹೆಸರು ಬೆಳೆ ನೋಡಿರೆ ನಮ್ಮ ಕಡೆಗೆ ದೊಡ್ಡ ದೊಡ್ಡ ಹೊಲಗಳನ್ನು ಬಿಡಿಸ್ಲಾರ್ದ ಹಂಗೆ ಬಿಟ್ಕೊಟ್ರು. ಯಾಕಂತಂದ್ರೆ ಮಳೆಯಲ್ಲಿ ಅವು ಬಿಡಿಸ್ಕೊಂಡು ಹೆಚ್ಚಿನ ಕೂಲಿ ಅಲ್ಲಿ ಹೋಗ್ತಿತ್ತು, ಹಂಗಾಗಿ ಅದನ್ನು ಬಿಟ್ಕೊಟ್ರು. ಅವ್ರು ಸತ್ರ? ಅವ್ರು ಉಪವಾಸ ಇದ್ರ? ಇಲ್ಲ. ಬದುಕಿಸ್ತಕ್ಕಂಥವನು ಅವನಿದ್ದಾನೆ. ಅದ್ರ ಬಗ್ಗೆ ನಮಗೆ ಯೋಚನೆನೇ ಇಲ್ಲ, ನಮಗೆ ಜ್ಞಾನನೇ ಇಲ್ಲ, ನಮಗೆ ವಿವೇಕನೇ ಇಲ್ಲ. ಯಾಕೆಂತಂದ್ರೆ ನಾವು ಲೌಕಿಕವಾಗಿ ಯೋಚನೆ ಮಾಡ್ತೇವೆ, ದೈಹಿಕವಾಗಿ ದುಡಿತೇವೆ. ಅಯ್ಯೋ ನಾನು ದುಡಿದ್ನೆಲ್ಲ, ನಾನು ಬುತ್ತಿದ್ನೆಲ್ಲ, ನಾನು ಬಿತ್ತಿದ್ನೆಲ್ಲ, ಬೆಳೆ ಬರಲಿಲ್ವಲ್ಲ ಅಂತೇಳಿ ಅಳ್ಲಿಕ್ಕೆ ಶುರು ಮಾಡ್ತೇವೆ. ದುಃಖನೇ ಅಲ್ರಿ ನಮ್ಮಲ್ಲಿ.
ಅದಕ್ಕಾಗಿ ನಿಮಗೆ ಹೇಳ್ತಾನೆ ಏನಂತಂದ್ರೆ, ವಿವೇಕವುಳ್ಳವನು, ಬುದ್ಧಿವಂತನು, ತಿಳುವಳಿಕೆ ಇರ್ತಕ್ಕಂಥವನು, ಅದಕ್ಕಾಗಿ ದುಃಖ ಪಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ ಅಂತೇಳಿ ಹೇಳ್ತಾನೆ. ಅದಕ್ಕಾಗಿ ಪೌಲನು ಹೇಳ್ತಾನೆ, ಅಪೊಸ್ತಲರ ಕೃತ್ಯ 16:25ರಲ್ಲಿ ನೋಡೋಣ. ಅಪೊಸ್ತಲರ ಕೃತ್ಯ 16:25. ಮಧ್ಯರಾತ್ರಿಯಲ್ಲಿ ಪೌಲನು ಸೀಲನು ಪ್ರಾರ್ಥನೆ ಮಾಡುವವರಾಗಿ ದೇವರಿಗೆ ಸ್ತುತಿ ಪದಗಳನ್ನು ಹಾಡುತ್ತಿದ್ದರು. ಸೆರೆಯಲ್ಲಿದ್ದವರು ಲಕ್ಷ್ಯವಿಟ್ಟು ಕೇಳ್ತಾ ಇದ್ರು. ನೋಡ್ರಿ, ಅದು ಏನು ಚಿಂತೆ ಇಲ್ಲ. ಆತ ಸೆರೆಯಲ್ಲಿದ್ದ, ಆತನ ಹೊಲಗದ್ದೆಗಳು ಹೋಗಿವೆ ಗೊತ್ತಿಲ್ಲ, ಗಿಡಗಳು ಗೊಡ್ಡು ಬಿದ್ದಿವೆ ಗೊತ್ತಿಲ್ಲ, ಆ ಆಕಳುಗಳು ಸತ್ತೋಗ್ಬಿಟ್ಟಿವೆ ಗೊತ್ತಿಲ್ಲ, ಅದೆಲ್ಲ ನನಗೆ ಬೇಕಾಗಿಲ್ಲ. ನಾವು ಇವತ್ತಿನ ದಿವಸದಲ್ಲಿ ನೋಡ್ರಿ, ನೀವು ಒಂದು ಕುರಿ ಕಳೆದೋಗ್ಲಿ, ಒಂದು ಆಕಳ ಸತ್ತೋಗ್ಲಿ, 15 ದಿವಸ 20 ದಿವಸ ಉಪವಾಸ ಇರ್ತೀವ್ರಿ ನಾವು. ನಿಮ್ಮ ಜೀವಿತದಲ್ಲಿ ಕಳೀತಕ್ಕಂಥ ದಿನಗಳು ದುಃಖದ ದಿನಗಳು ಅರ್ಧಕ್ಕಿಂತ ಹೆಚ್ಚು. ವಿಚಾರ ಮಾಡ್ರಿ ನೀವು. ಯಾಕೆ ಅಂತಂದಾಗ ದೇವರು ಇನ್ನೂ ನಮಗೆ ಹೇಳ್ತಾನೆ ಏನಂತಂದ್ರೆ, ದೇವರ ವಾಕ್ಯ ಈ ರೀತಿಯಿಂದ ಹೇಳ್ತದೆ. ಪ್ರಸಂಗಿ ಪುಸ್ತಕದಲ್ಲಿ 2ನೇ ವಚನ, 2ನೇ ಅಧ್ಯಾಯದ 26ನೇ ವಚನದಲ್ಲಿ ನೋಡ್ರಿ, ನಮ್ಮ ಅಜ್ಞಾನದ ಬಗ್ಗೆ, ನಮ್ಮ ನಡೆ ನುಡಿಗಳ ಬಗ್ಗೆ, ನಾವು ಕೈಗೊಳ್ತಕ್ಕಂಥ ಕಾರ್ಯದ ಬಗ್ಗೆ ಆತನು ಎಷ್ಟು ಅರ್ಥಪೂರ್ಣವಾಗಿ ಹೇಳಿದ್ದಾನೆ. ಪ್ರಸಂಗಿ 2:26ರಲ್ಲಿ, ದೇವರು ತಾನು ಮೆಚ್ಚಿದವನಿಗೆ ಜ್ಞಾನವನ್ನು, ತಿಳುವಳಿಕೆಯನ್ನು, ಸಂತೋಷವನ್ನು ದಯಪಾಲಿಸುತ್ತಾನಲ್ಲವೇ? ಪಾಪಿಗಾದರೂ ತನ್ನ ಮೆಚ್ಚುಗೆಯಾದವನಿಗೆ ಒದಗತಕ್ಕವುಗಳನ್ನು ಕೂಡಿಸುವ ಪ್ರಯಾಸವನ್ನೇ ನೇಮಿಸುತ್ತಾನೆ. ಇದು ಗಾಳಿಯನ್ನು ಹಿಂದಟ್ಟಿದ ಹಾಗೆ ವ್ಯರ್ಥ. ಅರ್ಥ ಆಗ್ತದೆ ಈ ವಾಕ್ಯ ನಿಮಗೆ? ದೇವರು ತಾನು ಮೆಚ್ಚಿದವನಿಗೆ ಏನ್ ಕೊಡ್ತಾನೆ? ಜ್ಞಾನವನ್ನು ಕೊಡ್ತಾನೆ. ಜ್ಞಾನ ನಮ್ಮ ಹತ್ರ ಇದೇನಾ? ಇದೇನಾ? ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳಿ. ಜ್ಞಾನ ನಿನ್ನ ಹತ್ರ ಒಂದು ವೇಳೆ ಇದ್ರೆ, ತಿಳುವಳಿಕೆ ನಿನ್ನ ಹತ್ರ ಇದ್ರೆ, ದೈವಿಕವಾಗಿ ನಿನ್ನ ಜೀವಿತ ರೂಪಿತಗೊಂಡಿದ್ರೆ, ನಿನ್ನ ಜೀವಿತದಲ್ಲಿ ಜಗಳನೇ ಇಲ್ರಿ. ತಿಳುವಳಿಕೆ ಇದ್ರೆ. ಸೊಲೊಮೋನನು ಒಂದು 3000 ವಚನಗಳನ್ನು ಬರೆದಿದ್ದಾನೆ. 3000ಕ್ಕಿಂತ ಹೆಚ್ಚು ವಚನಗಳನ್ನು ಬರೆದಿದ್ದಾನೆ. ಆತನು ರಾಜನೂ ಆಗಿದ್ದ, ಆತನು ದೊಡ್ಡ ಅಧಿಕಾರಿಯೂ ಆಗಿದ್ದ, ಆತನು ದೊಡ್ಡ ಪ್ರವಾದಿಯೂ ಕೂಡ ಆಗಿದ್ದ. ಈ ಜನಗಳಿಗೆ ಜ್ಞಾನವನ್ನ ಬಿಚ್ಚಿ ಹೇಳಿ 3000ಕ್ಕಿಂತ ಹೆಚ್ಚು ನುಡಿಮುತ್ತುಗಳನ್ನು ಬರೆದಿದ್ದಾನೆ ಪ್ರಸಂಗಿ ಸೊಲೊಮೋನನು ಬರೆದಿರ್ತಕ್ಕಂಥದ್ದು. ಆತನು ಹೇಳ್ತಾನೆ, ದೇವರನ್ನ ಮೆಚ್ಚಿಸ್ತಕ್ಕಂಥ ಕಾರ್ಯ ನಮ್ಮ ಹತ್ರ ಎಲ್ಲಿದೆ? ನಾವು ಯಾರಾದ್ರೂ ಮೆಚ್ಚಿದ್ದೀವಾ? ಸಾಧ್ಯನೇ ಇಲ್ಲ. ಯಾರು ಮೆಚ್ಚಿಸ್ಲಿಲ್ಲ ಅಂತೇಳಿ ಅಂತ ಅನಿಸ್ತದೆ ನನಗೆ. ಯಾಕೆಂತಂದ್ರೆ ನಾವು ಮೆಚ್ಚಿಸಿದ್ದೇ ಆದ್ರೆ ದೇವರು ನಿಮಗೆ ಒಳ್ಳೆ ಜ್ಞಾನವನ್ನು ಕೊಡ್ತಿದ್ದ, ಒಳ್ಳೆ ತಿಳುವಳಿಕೆಯನ್ನು ಕೊಡ್ತಿದ್ದ, ನಿಮ್ಮ ಮನೆಯಲ್ಲಿ ಸಂತೋಷವನ್ನು ಕೊಡ್ತಿದ್ದ.
ಸಂತೋಷವನ್ನು ಕೊಡ್ತದೆ. ಸ್ವಲ್ಪ ವ್ಯತ್ಯಾಸ ಇದೆ. ನಮಗೆ ಖುಷಿ ಕೊಡ್ತಕ್ಕಂಥ ಕಾರ್ಯಕ್ರಮಗಳಿವೆ, ನಮ್ಮನ್ನು ಖುಷಿ ಕೊಡ್ತದೆ. ಅದು ಪರ್ಮನೆಂಟ್ ಅಲ್ಲ. ದೇವರು ಕೊಡ್ತಕ್ಕಂಥ ಸಂತೋಷದ ಬಗ್ಗೆ ನೀವು ಯೋಚನೆ ಮಾಡ್ರಿ. ನಿಮ್ಮ ಜೀವಿತದ ತುಂಬ, ನಿಮ್ಮ ಕುಟುಂಬದ ತುಂಬ, ನಿನ್ನ ನೆರೆಹೊರೆಯವರ ತುಂಬ ಸಮೃದ್ಧವಾಗಿರ್ತಕ್ಕಂಥ ಶಾಂತಿಯನ್ನು ಕೊಡ್ತದೆ. ಖುಷಿ ಯಾವಾಗ ಕೊಡ್ತದೆ? ನಾಳೆ ನಮ್ಮ ಮನೆಯಲ್ಲಿ ಮದುವೆ ಇದೆ, ಖುಷಿ ಕೊಡ್ತದೆ, ಖುಷಿ ಮಾಡ್ತೀವಿ. ಬೀಗರೆಲ್ಲ ಹೋದ್ಮೇಲೆ ಅಯ್ಯೋ ಹೋಯ್ತದ, ಅವರಿಂದನೇ ಖುಷಿ ಹೋಗ್ಬಿಡ್ತದೆ. ನನ್ನ ಮಗ ಒಂದು ಗಾಡಿ ತಂದನಪ್ಪ ಅಂತಂದ್ರೆ ಖುಷಿ ಕೊಡ್ತದೆ. ಖುಷಿ ತಂದು ಅಯ್ಯರ್ ಪ್ರೇಯರ್ ಮಾಡಿ ಕಳಿಸ್ಬಿಟ್ನಪ್ಪ ಅಂತಂದ್ರೆ ಹೋಗೋಗ್ತಾ ಇಲ್ಲೇನ ಬಿದ್ದ, ಖುಷಿ ಅದರಿಂದನೇ ಹೊಂಟೋಗ್ಬಿಟ್ಟಿತ್ತು. ಇನ್ನು ಅನೇಕರನ್ನ ಬಹಳ ದಿವಸಗಳವರೆಗೆ ನಾವು ನೋಡಿದ್ರಲ್ಲ, ನಮ್ಮ ರಕ್ತ ಸಂಬಂಧಿಕರು ಬರಲೇ ಇಲ್ಲ. ಅಪ್ಪ ಬಂದೋಗ್ರಿ, ಅಪ್ಪ ಬಂದೋಗ್ರಿ, ಅಳಿಯ ಮಗಳೇ ಬಂದೋಗ್ರಿ, ಅವ್ರು ಬರೋದೇ ಇಲ್ಲ. ಒಂದು ಕಾಲಕ್ಕೆ ಒಂದು 2-3 ತಿಂಗಳಾದ ನಂತರ ಬರ್ತಾರೆ. ತಂದೆ ತಾಯಿಗಳು ನೋಡಬೇಕು, ಏ ನನ್ನ ಅಳಿಯ ಮಗಳು ಬಂದ್ರೆ ಎಷ್ಟು ಖುಷಿ ಇರ್ತದೆ, ಹೌದಲ್ಲ? ಮತ್ತೆ ಅವರು ಹೋದ್ರಂದ್ರೆ ಖುಷಿ ಏನಾಯ್ತು? ಅವರಿಂದನೇ ಉಂಟು, ಹೌದಲ್ಲ? ಒಂದೊಂದ್ಸಲ ನಾವು ತಿಳಿತೇವೆ ಏನಂತಂದ್ರೆ, ಬಂಗಾರ ನಿಮ್ಮನ್ನು ಖುಷಿ ಕೊಡ್ತದೆ ಅಂತೇಳಿ ನೀವು ಯೋಚನೆ ಮಾಡ್ತೀರಿ, ನಿಮ್ಮ ಮನೆ ನಿಮಗೆ ಖುಷಿ ಕೊಡ್ತದೆ ಅಂತೇಳಿ ನೀವು ಯೋಚನೆ ಮಾಡ್ತೀರಿ, ನಿಮ್ಮ ಮಕ್ಕಳ ಬಗ್ಗೆ ನನ್ನ ಮಗ ಖುಷಿ ಕೊಟ್ಟನಂತೇಳಿ ನೀವು ಯೋಚನೆ ಮಾಡ್ತೀರಿ. ಅವು ಯಾವ ಶಾಶ್ವತ ಅಲ್ಲ, ಯಾವ ಶಾಶ್ವತ ಅಲ್ಲ. ತಂದೆ ಮಕ್ಕಳಿಗೆ, ತಂದೆ ತಾಯಿ ಮಕ್ಕಳಿಗೆ ಸ್ವಲ್ಪ ಕೋಪ ಬಂತಂದ್ರೆ ಆವತ್ತಿನ ಖುಷಿ ಹೊಂಟೋಗ್ಬಿಡ್ತು. ಬಂಗಾರ ತಂದ ದಿವಸ ಮಾತ್ರ ನಮಗೆ ಖುಷಿ ಕೊಡ್ತದೆ, ಆ ನಂತರ ನಮ್ಮ ಜೀವಕ್ಕೆ ಕುತ್ತು ತರ್ತದೆ. ನೋಡ್ತೀವಲ್ಲ ನಾವು ಟಿವಿಯಲ್ಲಿ ನೋಡ್ತೇವಲ್ಲ, ಸರ ಕಳ್ಳರದು ಹೊಂಟಿರ್ತಾರೆ. ಮೊನ್ನೆ ನಮ್ಮ DS ಸಾಬ್ರು ಕೂಡ ಬೆಂಗಳೂರಿನಲ್ಲಿ ಮೀಟಿಂಗ್ ಇತ್ತು, ಅವಸರದಾಗ ಹೊಂಟಿದ್ರಂತೆ, ಫೋನ್ನಾಗ ಮಾತಾಡ್ಕೊಂಡು ಹೊಂಟಿದ್ರಂತೆ. ಹಿಂದಲಿದ್ದ ಇಬ್ರು ಗಾಡಿ ಮೇಲೆ ಕುಂತ್ಕೊಂಡು ಕಸ್ಕೊಂಡು ಕಸ್ಕೊಂಡು ಹೋಗ್ಬಿಟ್ರಂತೆ. 3-4 ದಿವಸದ ಮಾತು. ಅದೇ ಪ್ರಕಾರ ಹೆಣ್ಮಕ್ಳನ್ನು ಕೆಳಗಡೆ ಕೆಡವಿ ಅವರನ್ನು ನೆಲಕ್ಕೆ ದಬ್ಬಿ ಅವರಲ್ಲಿ ಇರ್ತಕ್ಕಂಥ ಮಾಂಗಲ್ಯ ಸರವನ್ನು ಕಿತ್ತುಕೊಂಡು ಹೋಗ್ತಾರೆ. ಏನು ಖುಷಿ ಕೊಡ್ತಾ ನಮಗೆ ಬಂಗಾರ? ನಿಮ್ಮ ಸೌಕರ್ಯಕ್ಕೆ ನಿಮಗೆ ಖುಷಿ ಕೊಡ್ತಾ? ನಿಮ್ಮ ಹೊಲ ನಿಮಗೆ ಖುಷಿ ಕೊಡ್ತಾ? ಹೊಲ ಬೆಳೆದ್ರೆ ಸಂತೋಷವಾಗ್ತದೆ, ಬೆಳಿಲಿಲ್ಲ ಅಂತಂದರೆ ಮಾರಿ ಬಾಡಿಸಿ ಬಿಡ್ತೇವೆ ನಾವು. ಖುಷಿ ಮತ್ತು ಸಂತೋಷ ಅದಕ್ಕೆ ಇರ್ತಕ್ಕಂಥ ವ್ಯತ್ಯಾಸದ ಬಗ್ಗೆ ನಾವು ಯಾವಾಗಲೂ ಸಂತೋಷಕ್ಕಾಗಿ ಪರದಾಡಬೇಕಾಗಿದೆ. ಈ ಖುಷಿಗಾಗಿ ಪರದಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಅದು ಟೆಂಪ್ರರಿ ಬರ್ತದೆ, ಅದು ಟೆಂಪ್ರರಿ ಹೋಗಿಬಿಡ್ತದೆ ಪ್ರಿಯರೇ. ಈ ಸಂಪತ್ತು, ಈ ಆಸ್ತಿ ಇರ್ತಕ್ಕಂಥ ಜನರನ್ನು ನೋಡ್ರಿ, ರಾಜಕಾರಣಿಗಳನ್ನ ನೋಡ್ರಿ, ಹಿಂಗೆ ನಮ್ಮಂಗೆ ಬಂದು ತಿರುಗಾಡೋನು ಗೊತ್ತಾಗ್ತದೆ ಅವ್ರಿಗೆ. ಅವ್ರು ಬರ್ಬೇಕಾಯ್ತಂದ್ರೆ ಮುಂದೆ 3 ಪೊಲೀಸ್ ಜೀಪ್ಗಳು ಬರಬೇಕು, ಹಿಂದೆ ಪೊಲೀಸ್ ಜೀಪ್ಗಳು ಇರಬೇಕು. ಅದಲ್ಲದೆ ಮತ್ತೊಬ್ಬ ಬಾಡಿ ಗಾರ್ಡ್ ಸಣ್ಣ ಗನ್ಮ್ಯಾನ್ ಅಂತೇಳಿ ಒಬ್ಬನು ಇರ್ತಾನೆ. ಯಾಕಂತಂದರೆ ಅವ್ರಿಗೆ ಅಷ್ಟು ದೊಡ್ಡ ಅಧಿಕಾರ ಇರ್ತದೆ, ಅಷ್ಟೇ ಗಳಿಸಿರ್ತಾರೆ ಅಕ್ರಮವಾಗಿ, ಯಾವನಾದರೂ ಹೊಡಿತಾನೆ ಅಂತಕ್ಕಂಥ ಭಯ ಬುಗುಲು ಇರ್ತದೆ. ಅವ್ರಿಗೆ ಸಂತೋಷ ಎಲ್ಲಿಂದ ಬರ್ತದೆ ಹೇಳ್ರಿ ನೋಡೋಣ, ಬರೋದಿಲ್ಲ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೇನೆ, ಇವತ್ತಿನ ದಿವಸದಲ್ಲಿ ಸತ್ಯವೇದ ವಾಕ್ಯ ನಿಮ್ಮನ್ನು ಬಡಿದು ಎಬ್ಬಿಸ್ತಾ ಇದೆ. ನಿಜವಾದ ಸಂತೋಷಕ್ಕಾಗಿ ನೀವು ತೌಕಪಡ್ರಿ. ನಾನು ಎಷ್ಟೊಂದು ಸಲ ಹೇಳ್ತೇನೆ, ಯಾಕಪ್ಪ ಪ್ರೇಯರ್ ಬರಲಿಲ್ಲ ಅಂತಂತಂದರೆ ನೆವ ನೋಡ್ರಿ ಹೆಂಗೆ ಹೇಳ್ತೀವಿ. ನನಗಲ್ರಿ ನೀವು ನೆವ ಹೇಳ್ತಕ್ಕಂಥದ್ದು, ನಾನು ಹಿಂದೆ ಒಬ್ಬನಿದ್ದಾನಂತೇಳಿ ಹೇಳಿಲ್ಲ ನಾನು.
ನಾವೆಲ್ಲ ಬೇಡ್ತಕ್ಕಂಥದ್ದು, ನಿಮ್ಮನ್ನು ಕರಿತಕ್ಕಂಥದ್ದು ನನ್ನ ಶ್ರೇಯಸ್ಸಿಗಲ್ಲ, ನಿಮ್ಮ ಜೀವಿತದ ಶ್ರೇಯಸ್ಸಿಗಾಗಿ ನಾನು ಕರಿತಾ ಇದ್ದೇನೆ. ಆಲಯಕ್ಕೆ ಬನ್ರಿ, ದೇವರನ್ನ ಅನುಸರಿಸಿರಿ, ದೇವರನ್ನ ನಿಮ್ಮ ಮನೆಗೆ ಕೊಂಡೊಯ್ಯಿರಿ, ನಿಮ್ಮ ಮನೆಯಲ್ಲಿ ಆತನನ್ನ ನೆಲೆಯೂರಿ ನಿಲ್ಲುವಂಗೆ ಮಾಡ್ರಿ, ನೀವು ಸಮೃದ್ಧವಾಗಿರ್ತೀರಿ. ಕೆಲವರು ಮನೆತನಗಳು ನೋಡಿ ನಾನು ಕೆಲವು ಮನೆಗಳು, ಅದು ಯಾಕೆ ನಂದೇ ಉದಾಹರಣೆ ಹೇಳ್ತೇನೆ. ನಾನು ನನ್ನ ತಂದೆ ಮನೆಯಲ್ಲಿ ಇರೋವರೆಗೂ ನಾನು ಮನೆಗೆ ಹೋಗ್ತಿರ್ಲಿಲ್ಲ ಚಿಕ್ಕಂದನಲ್ಲಿ. ಯಾಕಂತಂದ್ರೆ ಆತ ಗದರಿಸ್ತಾ ಇದ್ದ, ಒಳ್ಳೇದಕ್ಕೆ ಗದರಿಸ್ತಿದ್ನೋ ಕೆಟ್ಟದಕ್ಕೆ ಗಳಿಸ್ತಿದ್ನೋ, ಆದರೆ ನನಗೆ ಮಾತ್ರ ಭಯ. ಅಪ್ಪ ಇದ್ನು ಅಂದ್ರೆ ಏ ಬೈತಾನಪ್ಪ ಅಲ್ಲಿ ಹೋಗ್ಬಾರ್ದು ಅಂತ ಎಲ್ಲೋ ಮರಿಗೆ ಹೋಗಿ ಕುಂತ್ಕೊಂಡ್ಬಿಡ್ತಿದ್ದೆ. ಆದರೆ ಅದು ಹಂಗಲ್ಲ. ಸಂಬಂಧಗಳು ಏನಂತಂದರೆ ರಂಗು ರಂಗಾಗಿರಬೇಕು, ರಂಗು ರಂಗಾಗಿರಬೇಕು. ತಾಯಿ ಮಕ್ಕಳ ಸಂಬಂಧ, ತಂದೆ ಮಕ್ಕಳ ಸಂಬಂಧ, ನೆರೆ ಹೊರೆಯ ಸಂಬಂಧ ಇಷ್ಟು ಪ್ರೀತಿಪೂರ್ವಕವಾಗಿರಬೇಕು. ಯೇಸು ಕ್ರಿಸ್ತನಲ್ಲಿ ವಾಸ ಮಾಡುವಂತಿರಬೇಕು. ಒಂದು ವೇಳೆ ಇಲ್ಲ, ಪರಸ್ಪರ ವೈರತ್ವದಲ್ಲಿ ನೀವು ಜೀವಿಸ್ತೀರಿ ಅಂತಂದ್ರೆ ನಿನ್ನ ಹತ್ರ ದೇವರಿಲ್ಲ ಅಂತ ಉದಾಹರಣೆಗಳು ಸಾಕಷ್ಟಿವೆ. ನಾವೆಲ್ಲ ಸಂತೋಷವಾಗಿಲ್ವಾ? ಹೀಗೆ ನಾವೆಲ್ಲರೂ ಜೀವನ ಮಾಡ್ತಾ ಇಲ್ವಾ? ನಾವೆಲ್ಲ ಪರಸ್ಪರವಾಗಿ ಪ್ರೀತಿ ಮಾಡ್ತಾ ಇಲ್ವಾ? ಗಂಡ ಹೆಂಡತಿ ಮಧ್ಯೆ ವಿರಸ, ತಂದೆ ಮಕ್ಕಳ ಮಧ್ಯದಲ್ಲಿ ವಿರಸ, ನೆರೆ ಹೊರೆಯಲ್ಲಿ ವಿರಸ. ಅದಕ್ಕೆ ಹೇಳ್ತಾನೆ ಸಲ್ಮಾನ್ ಏನಂತಂದ್ರೆ, ದೇವರು ತಾನು ಮೆಚ್ಚಿದವನಿಗೆ ಜ್ಞಾನವನ್ನು, ತಿಳುವಳಿಕೆಯನ್ನು, ಸಂತೋಷವನ್ನು ದಯಪಾಲಿಸುತ್ತಾನೆ. ಜ್ಞಾನ ತಿಳುವಳಿಕೆ ಅಲ್ಲಿತ್ತಪ್ಪ ಅಂತಂದ್ರೆ ಸಂತೋಷ ಅಲ್ಲಿ ಮೈಗೂಡಿಸಿ ತಾನೇ ಬಂದ್ಬಿಟ್ಟಿರ್ತದೆ. ನೋಡಿದ್ರೆ ನಮಗೆ ಖುಷಿ ಆಗ್ತದೆ. ಇನ್ನೂ ಕೆಲವರು ಎದುರು ಬಂದ್ರೆ ತಲೆ ತೆಳಗಾಗಿ ಮುಂದಕ್ಕೆ ದಾಟ್ತೀವಿ. ಇನ್ನೂ ಕೆಲವರು ಬಂದ್ರೆ ಅವ್ನು ಈ ಕಡೆ ಹೊಂಟಿದಾನ, ಆ ಕಡೆ ಸಂಧಿ ಇತ್ತಂದ್ರೆ ಆ ಕಡೆ ಒಳ್ಳೋಗ್ಬಿಡ್ತೀವಿ. ಯಾಕೆ? ನಿನ್ನ ಹತ್ರ ತಿಳುವಳಿಕೆ ಇಲ್ವಾ? ಯಾಕೆ ಅಂತ ಸಮಯವನ್ನು ನೀವು ನಿರೂಪಣೆ ಮಾಡ್ತೀರಿ? ಅದನ್ನು ಯಾಕೆ ಕ್ರಿಯೇಟ್ ಮಾಡ್ತೀರಿ? ಯಾಕೆ ಉತ್ಪತ್ತಿ ಮಾಡ್ತೀರಿ ನೀವು? ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ ಪ್ರಿಯರೇ, ಸಭೆ ಮುಂದುವರಿಬೇಕಾಯ್ತು ಅಂತಂದ್ರೆ, ಸಭೆಯಲ್ಲಿ ನಾವು ಸಮೃದ್ಧವಾಗಿರ್ಬೇಕಂತಂದ್ರೆ ಒಬ್ಬನ ಮಾತಿಗೆ ಒಬ್ಬನು ಗೌರವ ಕೊಡ್ತಕ್ಕಂಥದ್ದನ್ನು ನೀವು ರೂಢಿಸ್ಕೊಳ್ರಿ. ನಿಮ್ಮ ಸಮಸ್ಯೆಗಳನ್ನು ಕ್ರಿಸ್ತನಲ್ಲಿ ಬಗೆಹರಿಸಿಕೊಳ್ಳ್ರಿ. ನನಗೇನೋ ಇತ್ತು, ಇವತ್ತಿನ ದಿವಸದಲ್ಲಿ ದೇವರು ಕೊಟ್ಟಿರ್ತಕ್ಕಂಥ ಹೊಲ, ದೇವರು ಕೊಟ್ಟಿರ್ತಕ್ಕಂಥ ಮನೆ, ನೆವ ಹೇಳ್ತೀವಲ್ರಿ ನಾವು. ಆತನ ಪ್ರಾರ್ಥನೆ, ಆತನ ಆಶೀರ್ವಾದದ ಮುಖಾಂತರವಾಗಿ ಪಡೆದುಕೊಂಡು ಆಲಯಕ್ಕೆ ಯಾಕೆ ಬರಲಿಲ್ಲ ಅಂತಂದ್ರೆ, ಎಡ್ಡೆ ಸಾಲಿ ತಯಾರಿ ಬಿತ್ತದ, ಅದಕ್ಕೆ ಬರಲಿಲ್ಲ. ಉತ್ತರ ನೋಡ್ರಿ ನಿಮ್ದು. ಸದಿಗೆ ಮಂದಿ ನೆಪ್ಸಿದೀವ್ರಿ, ಬಿಡ್ಲಿಲ್ಲ. ಸಮಯ ಗೊತ್ತಿರ್ಲಿಲ್ವಾ ನಿಮಗೆ ಆರಾಧನೆ ಇದೆ ಅಂತೇಳಿ? ದೇವ್ರ ನೆವ ಹೇಳೋದಿಲ್ವಾ ಅಂತ ಸಂದರ್ಭದಲ್ಲಿ? ನೆವ ಹೇಳಿದ್ರೆ ಎಲ್ಲಿಗೆ ಹೋಗ್ತೀವಿ? ಆತನಲ್ಲಿ ಕ್ಷಮಾಪಣೆ ಗುಣ ದೊಡ್ಡದಿರೋದ್ರಿಂದ ಇವತ್ತಿನ ದಿವಸದಲ್ಲಿ ನಾನು ನೀನು ಜೀವಿತವಾಗಿ ಸಂತೋಷದಿಂದ ಬಾಳ್ತಾ ಇದ್ದೇವೆ ಪ್ರಿಯರೇ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೇನೆ, ಯೆಶಾಯ ಪ್ರವಾದಿಯಲ್ಲಿ, ಈ ಪ್ರವಾದನೆ ಗ್ರಂಥದಲ್ಲಿ ಒಂದು ವಾಕ್ಯ ಹೇಳ್ತದೆ ಏನಂತಂದ್ರೆ, 61ನೇ ಅಧ್ಯಾಯದ 10ನೇ ವಚನ. ಯೆಶಾಯನ ಪ್ರವಾದನೆಯ ಗ್ರಂಥ 61ನೇ ಅಧ್ಯಾಯ. ನಾನು ಯೆಹೋವನಲ್ಲಿ ಪರಮಾನಂದ ಪಡುವೆನು, ನನ್ನ ಆತ್ಮವು ನನ್ನ ದೇವರಲ್ಲಿ ಹಿಗ್ಗುವುದು. ವರನು ಬಾಸಿಂಗವನ್ನು ಧರಿಸಿಕೊಳ್ಳುವಂತೆಯೂ ವಧುವು ತನ್ನ ಆಭರಣಗಳಿಂದ ಅಲಂಕರಿಸಿಕೊಳ್ಳುವ ಹಾಗೂ ಆತನು ನಮಗೆ ರಕ್ಷಣೆ ಎಂಬ ವಸ್ತ್ರವನ್ನು ಹೊದಿಸಿ ಧರ್ಮವೆಂಬ ನಿಲುವಂಗಿಯನ್ನು ತೊಡಿಸಿದ್ದಾನಲ್ಲ.
ನಾ ತೊಟ್ಕೊಂಡಿನಲ್ಲ ನಿಲುವಂಗಿ ಗೌನ್, ನನ್ನ ಬಾಯಿಲಿಂದ ಕೆಟ್ಟ ಮಾತು ಬರಲಿಕ್ಕಿಲ್ಲ. ಹೊರಗಡೆ ಬಂದರೆ ಆಡ್ಬೋದು ನಾನು, ನನಗೆ ಜವಾಬ್ದಾರಿ ಇದೆ. ನನ್ನ ಬಾಯಿ ಶುದ್ಧವಾಗಿರಬೇಕು, ನನ್ನ ನಡೆ ಶುದ್ಧವಾಗಿರಬೇಕು, ನನ್ನ ವಿಚಾರಗಳು ಮೆಚ್ಚುಗೆ ಆಗ್ತಕ್ಕಂತಿರಬೇಕು. ಅದು ದೇವರಿಂದ ಉತ್ಪತ್ತಿಸಲ್ಪಟ್ಟಿರ್ತಕ್ಕಂಥದ್ದು. ಸಂತೋಷ ಹೊರಗಲಿಂದ ಬರ್ತಕ್ಕಂಥದ್ದಲ್ಲ, ದುಡ್ಡಿನಿಂದ ಬರ್ತಕ್ಕಂಥದ್ದು ಸಂತೋಷ ಅಲ್ಲ, ಒಡವೆ ವಸ್ತ್ರಗಳಿಂದ ಬರ್ತಕ್ಕಂಥದ್ದು ಸಂತೋಷವಲ್ಲ. ಸಂತೋಷ ಎಲ್ಲಿಂದ ಬರಬೇಕಾಗಿದೆ? ನಮ್ಮ ಅಂತರದಿಂದ ಬರಬೇಕಾಗಿದೆ, ಒಳಗಿನಿಂದ ಹೊರಗಡೆ ಬರಬೇಕಾಗಿದೆ. ನಾವು ಆಡ್ತಕ್ಕಂಥ ಮಾತು ರುಚಿಕರವಾಗಬೇಕಾಗಿದೆ, ನಮ್ಮ ನಡೆ ನುಡಿ ನೆರೆಹೊರೆಯವರು ಮೆಚ್ಚಬೇಕಾಗಿದೆ. ಆ ರೀತಿಯಿಂದ ಇರ್ತಕ್ಕಂಥದ್ದು ನಿಜವಾದ ಸಂತೋಷ ಅಂತೇಳಿ ಹೇಳ್ತದೆ. ಅದರ ಸಲುವಾಗಿ ಹೇಳ್ತದೆ ಪ್ರಿಯರೇ, ನಾನು ಇವತ್ತಿನ ದಿವಸದಲ್ಲಿ ನೀವೆಲ್ಲರೂ ಕ್ರಿಸ್ತನಲ್ಲಿ ಸಂತೋಷಿಸುವುದಕ್ಕೆ ಪ್ರಯತ್ನ ಪಡಬೇಕಾಗಿದೆ. ಖುಷಿ ಪಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಖುಷಿ ಅದು ಟೆಂಪ್ರರಿ, ಅದು ಬರ್ತದೆ, ಅದು ಹೋಗ್ತದೆ, ಆದರೆ ಅದು ಸ್ಥಿರವಾಗಿ ನಿಮ್ಮ ಹತ್ರ ನಿಂದಿರೋದಿಲ್ಲ. ಆದರೆ ಸಂತೋಷ ಒಂದು ಸಲ ನಾವು ಪಡೆದುಕೊಂಡ್ರೆ ಏನಾಗ್ಬಿಡ್ತದೆ ಅಂತಂದರೆ ಅದು ಸ್ಥಿರವಾಗಿ ನಿಮ್ಮ ಕುಟುಂಬದಲ್ಲಿ ಇರ್ತದೆ, ಅದು ಸ್ಥಿರವಾಗಿ ನಿಮ್ಮ ಕುಟುಂಬದಲ್ಲಿ ಇರ್ತದೆ, ನಿಮಗೆ ಸಮೃದ್ಧಿ ಬರ್ತದೆ. ಅಂತಹ ಒಂದು ಸಂದರ್ಭದಲ್ಲಿ ಪ್ರಿಯರೇ, ನಾನು ನಿಮಗೆ ಪದೇ ಪದೇ ಹೇಳಲಿಕ್ಕಿದ್ದೇನೆ, ಎಲ್ಲ ವಾಕ್ಯದಲ್ಲಿ ಎಲ್ಲ ಸತ್ಯವೇದದಲ್ಲಿ ಹೆಜ್ಜೆ ಹೆಜ್ಜೆಗೂ ಹೇಳ್ತಾನೆ, ನೀವು ನನ್ನಲ್ಲಿ ಸಂತೋಷವಾಗಿರ್ರಿ, ನೀವು ನನ್ನಲ್ಲಿ ಸಂತೋಷವಾಗಿರ್ರಿ. ನಿಮ್ಮ ಹೊಲಗದ್ದೆಗಳು ಸಂತೋಷ ಕೊಡೋದಿಲ್ಲ, ಹೊಲಗದ್ದೆಗಳು ಸಂತೋಷ ಕೊಡೋದು ಕೊಟ್ಟಿದೆ ನಾನು ನಿಮ್ಮ ಜೀವಿತದಲ್ಲಿ. ನಾನು ಕೇಳ್ತೇನೆ, ಉಳ್ಳಾಗಡ್ಡೆ ಎಷ್ಟು ಬೆಳೆದ್ರೆ? ಅಯ್ಯರೇ, ಇನ್ನೂ 60 ಚೀಲ ಆಗಬೇಕಾಗಿತ್ತು, ಮಳೆ ಅದೆಲ್ಲ ಬಂದು ಹೋಯ್ತಲ್ರಿ, ಅದು 30 ಚೀಲನೇ ಆಯಿತು. ಸಂತೋಷದ ಮಾತಾಯಿತು? ಇಲ್ಲ, ಅದು ಕೊಡಲಿಲ್ಲ ನಿನಗೆ. ನೀನು ಪರೀಕ್ಷೆ ಮಾಡಿ ನೋಡು, ನೀನು ಹೊಲ ಗದ್ದೆ ಒಡೆದು ಬಿಟ್ಟು ನೀನು ದೇವರನ್ನು ಆರಾಧಿಸಿ ಆತನ ಒಂದು ಕರೆಗೆ ಹೋಗೊಟ್ಟು ಆಲಯದಲ್ಲಿದ್ದು ನೀನು ಯೋಚನೆ ಮಾಡು, ನಿನ್ನ ಹೊಲ ಅಲ್ಲಿ ದೇವರು ಕಾಯ್ತಾ ಇರ್ತಾನೆ. ಇವತ್ತು ಬಂದಿಲ್ಲ ನೀವು, ನಿಮ್ಗೆ ಯಾರಿಗಾದ್ರೂ ಚಿಂತೆ ಇದೆನಾ? ನನ್ನ ಮನೆ ಕೀಲಿ ಹಾಕಿನ ಅಂತೇಳಿ ಚಿಂತೆ ಇದೆನಾ? ಇಲ್ಲ. ಎಷ್ಟು ಸಮೃದ್ಧವಾಗಿ ಕುಂತೀರಿ, ಎಷ್ಟು ಸಂತೋಷವಾಗಿ ಕುಂತೀರಿ, ಎಷ್ಟು ಆಸಕ್ತಿ ಪೂರ್ಣವಾಗಿ ಕುಂತೀರಿ, ಯಾವುದು ಚಿಂತೆ ಇಲ್ಲ. ಯಾಕೆ? ದೇವರು ನಿನ್ನಲ್ಲಿದ್ದಾಗ ನಿನ್ನ ಆಸ್ತಿ, ನಿನ್ನ ಮನೆ, ನಿನ್ನ ಹೊಲ ಆತನು ಕಾಯ್ತಾನೆ. ಅಯ್ಯೋ ಭಾಳ ದನ ಮೇಯ್ದು ಹೋದವು ಸರ್. ಇಲ್ಲ, ಮೇಯ್ದು ಹೋಗೋದಿಲ್ಲ ರೀ, ಅವು ಮೇಯ್ದು ಹೋಗೋದಿಲ್ಲ. ನನ್ನ ಜೀವನದಲ್ಲಿ ನಾನು ಒಕ್ಕಲ್ತನ ಮಾಡುವಂಥ ಸಂದರ್ಭದಲ್ಲಿ ಎತ್ತು ಕೈಲಾಗಿ ಬಿಡ್ತಿದ್ರು ನನಗೆ. ಸಂಜೆವರೆಗೂ ಬಿತ್ತಬೇಕು, ಸಂಜೆವರೆಗೂ ಬಿತ್ತಿದ ನಂತರ ಎತ್ತು ಕಾಯ್ಕೊಂಬಪ್ಪ ನೀನು ಅಂತಂತಿದ್ರು ನನಗೆ. ಒಂದೊಂದು ಸಲ ಬೇಡ ಅಂತ, ನೀನು ಚಿಕ್ಕವನಿದ್ದು ಬೇಡ, ನಾನು ಕೈಕೊಂಬರ್ತೀನಿ ಅಂತೇಳಿ ನನ್ನ ಜೊತೆ ಇರ್ತಕ್ಕಂಥ ನಮ್ಮ ಮಾಮ ಅವ್ರು ಅಂತಿದ್ರು. ಇಲ್ಲ ಇಲ್ಲ, ನಾ ಎಲ್ಲ ಕೈಕೊಂಬರ್ತೀನಿ ಹೋಗ್ರಿ ಅಂತಂತಿದ್ದೆ. ಯಾಕಂದರೆ ನನಗೆ ಹೊಲದಿಂದ ಮನೆಗೆ ಹೋಗ್ಬೇಕಾಯ್ತು ಅಂತಂದ್ರೂ ಸಾಕಾಗಿರ್ತಿತ್ತು ನನಗೆ ಸಂಜೆವರೆಗೂ ತಿಂಡಿ ತಿರುಗಿ. ನನಗೊಂದು ಟೈಮ್ ಒಂದು ಉಲ್ಲಾಸ ಸಿಗ್ತದೆ ಅಂತೇಳಿ ಏನು ಮಾಡ್ತಿದ್ದೆ ಅಂತಂದರೆ, ಎತ್ತುಗಳನ್ನು ಮೇಯಿಸ್ಲಿಕ್ಕೆ ಡೊಣಕ್ಕೆ ಹಚ್ಚಿ ಅಲ್ಲಿ ಹೊಲದಲ್ಲಿ ನಿಂದಿರ್ತಿದ್ದೆ. ಎಲ್ಲಿ ತನಕ ನಿಂದಿರ್ತಿದ್ದೆ? ನಮ್ಮವರೆಲ್ಲರೂ ಮನೆಗೆ ಹೋಗೋ ತನಕ ನಿಂದಿರ್ತಿದ್ದೆ. ಅವ್ರು ಹೋಗಿಬಿಟ್ರಲ್ಲ, ಬಂದು ಮಕ್ಕೊಂಡ್ಬಿಡ್ತಿದ್ದೆ. ಆ ಎತ್ತೆಲ್ಲ ಹೊಲದಲ್ಲಿ ಮೇಯ್ತಿದ್ವು. ಆದರೆ ಒಂದು ಬೆಳೆ ಮುಟ್ತಿರ್ಲಿಲ್ಲ ರೀ. ಭಾಳ ಅದ್ಭುತವಾಗಿರ್ತಕ್ಕಂಥದ್ದು.
ಅಷ್ಟು ಸಮೃದ್ಧವಾಗಿರ್ತಕ್ಕಂಥ, ಅಷ್ಟು ತಿಳುವಳಿಕೆ ಇರ್ತಕ್ಕಂಥ ಎತ್ತುಗಳು ನಾನು ಮೇಯಿಸ್ತಿದ್ದೆ. ನಾನು ಸ್ವಲ್ಪ ಆದರೂ ನನ್ನ ಜೀವಿತದಲ್ಲಿ ಆ ಎತ್ತುಗಳನ್ನು ಡೊಣಕ್ಕೆ ನಿಂತು ಮೇಯಿಸಿದ್ದು ಇನ್ನೂ ತನಕ ಇಲ್ಲ. ಅದಾದ ನಂತರ ನಾನು ಎಲ್ಲಿ ಮಲಗಿರ್ತೀನಿ ಅಂತಂದರೆ, ಆ ಎತ್ತುಗಳು ಹೊಟ್ಟೆ ತುಂಬ ಹೊಲ್ದಾಗೆ ಮೇಯ್ದು ಬಂದು, ಹೊಲದಲ್ಲೆಲ್ಲ ಇರ್ತಿತ್ತು, ಸಾಕಷ್ಟು ಸೆದೆ ಅದೆಲ್ಲ ಇರ್ತಿತ್ತು. ಆದರೆ ಬೆಳೆಗೆ ಅನಾಹುತನೇ ಆಗ್ತಿರ್ಲಿಲ್ಲ. ನಾನು ನೋಡ್ತಿದ್ದೆ, ನನ್ನ ಹೊಲಗಳು ಎಲ್ಲಿ ಮೇಯ್ದಿವೆ ಅಂತೇಳಿ, ಒಂದು ಬೆಳೆ ಕಡಿದಿರ್ತಿರ್ಲಿಲ್ಲ ಅವು. ಆಶೀರ್ವಾದ ರೀ ಇದು, ಆಶೀರ್ವಾದ. ಪ್ರತಿಯೊಂದೊಂದು ದೇವರು ನಿಮಗೆ ವಹಿಸಿಕೊಟ್ಟಿರ್ತಕ್ಕಂಥ ಆ ಒಂದು ಕೆಲಸದಲ್ಲಿ ಒಕ್ಕಲಿಗರಾಗಲಿ, ಗಾರೆ ಕೆಲಸ ಮಾಡ್ತಕ್ಕಂಥವ್ರಾಗಲಿ, ಬೇರೆಯವರು, ನೀವು ನಿಯತ್ತಾಗಿರ್ರಿ. ದೇವರು ನಿಮ್ಮೊಂದಿಗಿದ್ದಾನೆ, ನಿಮಗೆ ಸಂತೋಷವನ್ನು ಕೊಡ್ತಾನೆ. ನನ್ನ ಆಲಯದಲ್ಲಿ ಕೆಲಸ ಮಾಡಲಿಕ್ಕೆ, ಚರ್ಚ್ ಕಟ್ಟುವಂಥ ಸಂದರ್ಭದಲ್ಲಿ ಕೆಲಸ ಮಾಡಲಿಕ್ಕೆ ಅನೇಕರನ್ನು ನಾನು ಕೂಲಿ ಕರಿತಿದ್ದೆ. ಕೂಲಿ ಕರೆದೊತ್ನಾಗ ಏನು ಮಾಡಬೇಕು? ನಾನು ಎದುರು ಬಂದರೆ ಮಾಡಬೇಕು, ಇಲ್ಲ ಅಂತಂದರೆ ಕುಂತು ಬಿಡಬೇಕು. ಅದರಲ್ಲಿ ಒಬ್ಬ ಹೆಣ್ಮಗಳು ತಾಳಾರ್ದೆ ಏನಂದಳು ಅಂತಂದರೆ, ಯಪ್ಪ, ನಾವು ಅದ್ಯಾವುದು ಕೂಲಿ, ಅದು ಯಾವ್ದು ಅಂತೀವಲ್ಲ, ರೋಜ್ಗಾರ್ ಯೋಜನೆ, ಸರ್ಕಾರಿ ಕೆಲಸಕ್ಕೆ ಕರೀತಾರಲ್ಲ, ಆ ಕೆಲ್ಸಕ್ಕೆ ಹೋದಿವಿ ಅಂತಂದರೆ ಗಿಡದ ಬುಡಕ್ಕೆ ಕುಂತು 270 ರೂಪಾಯಿ ತೊಗೊಂಬರ್ತೀವಿ, ನಿನ್ನಲ್ಲಿ ಬಂದು ನಾವು ಏನಪ್ಪ ಏನು ಕಂಡಿವಿ ಅಂತೇಳಿ ನಾನು ಪ್ರಶ್ನೆ ಮಾಡ್ತಿದ್ದಳು. ಇಲ್ಲ ಅಂತಂದರೆ ನಾನು ಕಾಲ್ ಮಾಡೋದು ಬರ್ತೀನಿ ಅಂತ ಹೇಳಿ ಅಂತಂದು ಹೋಗ್ಬಿಟ್ರೆ ಅರ್ಧ ಗಂಟೆ 1 ಗಂಟೆ ಮಾಡ್ತಿದ್ರು. ಅಂತಂದಾಗ ನಾನು ದೇವ್ರ ಕಡೆಗೆ ಯೋಚನೆ ಮಾಡ್ತಿದ್ದೆ, ಆ ಯಮ್ಮ ಹೋದ್ರೆ ನನಗೇನು ಲಾಸ್ ಆಗೋದಿಲ್ಲ, ದೇವರು ಕೊಡ್ತಕ್ಕಂಥವನಿದ್ದಾನೆ, ನನಗೆ ಅವರೊಟ್ಟಿಗೆ ಸಂಬಂಧ ಕೆಡಿಸ್ಕೊಳ್ತಕ್ಕಂಥದ್ದು ನನಗೆ ಇಷ್ಟ ಇಲ್ಲ. ಆಯ್ತು ಮಾಡ್ರಿ, ಇಷ್ಟೇ ಅಂತೈತೆ, ಆಯಿತು ಮಾಡ್ರಿ ಅಂತೇಳಿ ಅಂತಿದ್ದೆ. ಯಾಕಂತಂದರೆ ಕೆಲಸದಲ್ಲಿ ನಿಯತ್ತು ನಿಮಗೆ ಬೇಕು ಅಂತೇಳಿ ನಾನು ಹೇಳ್ತೇನೆ. ನಮ್ಮನ್ನು ಯಾರು ಕಾಯುವವರು ಇಲ್ಲ. ನಿನಗೆ ವಹಿಸಿಕೊಟ್ಟಿರ್ತಕ್ಕಂಥ ಕಾರ್ಯವನ್ನು ನಿಯತ್ತಿನಿಂದ ಮಾಡು, ದೇವರು ನಿನ್ನೊಟ್ಟಿಗಿರ್ತಾನೆ, ಸಂತೋಷ ನಿನ್ನ ಹತ್ರ ಇರ್ತದೆ. ಆ ಮಾಲೀಕನು ಬಂದಂಥ ಸಂದರ್ಭದಲ್ಲಿ ಎಷ್ಟು ಖುಷಿ ಆಗ್ತದೆ ನಿಮ್ಮ ಕೆಲಸ ನೋಡಿರ್ತಕ್ಕಂಥದ್ದನ್ನು, ನೀವು ಕುಂದ್ರಲಾರ್ದೆ ದುಡಿದಿರ್ತಕ್ಕಂಥದ್ದನ್ನು ಆ ಕೆಲಸ ನೋಡಿ ಎಷ್ಟು ಖುಷಿ ಆಗ್ತದೆ. ಆತನು ಖುಷಿ ಆಗುವಂಥ ಕೆಲಸ ನೀನು ಮಾಡಿದರೆ ನಿನ್ನ ಮಧ್ಯದಲ್ಲಿ ದೇವರಿದ್ದಾನೆ, ನಿನಗೆ ಸಂತೋಷ ಕೊಡ್ತಾ ಇದ್ದಾನೆ, ನಿನಗೆ ತಕ್ಕಷ್ಟು ಸಂಬಳ ಕೊಡ್ತಾ ಇದ್ದಾನೆ, ಮತ್ತು ಖುಷಿಲಿಂದ ಮಾಲೀಕ ಇನ್ನೂ ಹೆಚ್ಚಾಗಿ ನಿನಗೆ ಕೊಡ್ತಾನೆ. ಅದು ಒಳ್ಳೆಯ ಮನಸ್ಸು, ಅದು ಸಂತೋಷ ಅಂತೇಳಿ ನಾನು ನಿರೀಕ್ಷೆ ಮಾಡ್ತೇನೆ. ಅದಕ್ಕಾಗಿ ನಾನು ಕೂಡ SSLC ಆದ ನಂತರ, PUC ಆದ ನಂತರ ಮನೆಯಲ್ಲಿ ಸ್ವಲ್ಪ ಘರ್ಷಣೆ ಮಾಡಿಕೊಂಡು ಸೊಲ್ಲಾಪುರ ಕೆಲಸ ಹುಡ್ಕೊಂಡು ಹೋಗಿದ್ದೆ. ನಾನು ಕೆಲಸ ಹುಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ನನ್ನ ಕೂಲಿ ಆ ಕಂಪನಿಯಲ್ಲಿ ಕೆಲಸ ಮಾಡಲಿಕ್ಕೆ ಕಸ ಬಳ್ಳಿಕ್ಕೆ ಕರ್ಕೊಂಡ್ರು. ನಾನು ಈ ಕಂಪೌಂಡ್ ಬಳಿಬೇಕಪ್ಪ ಅಂತ ಕಸ ಅಂತಂದ್ರೆ, ಏನೇ ಆಗಲಿ ಸರ್ ನನ್ನ ಕೆಲಸ ಬೇಕು ಅಂತಂತಂದೆ. ಆಗಲ್ಲಕ್ಕಂತ ಹೇಳಿ ಕೆಲಸ ಅಂತಂದು ಕೆಲಸ ಹಿಂಗೆ ಮಾಡಿದ್ದೀನಿ ನಾನು. ಒಂದೇ ವರ್ಷ ಆಗಲಿಲ್ಲ, ಒನ್ ಡೌನ್ ಮ್ಯಾನೇಜರ್ ಆದೆ ಅದೇ ಕಂಪ್ನಿಯಲ್ಲಿ. ನನಗಿಂತ ಮೇಲೆ ಒಬ್ಬ ಮ್ಯಾನೇಜರು, ಲೇಬರ್ ಆಫೀಸರು, ಅದಕ್ಕಿಂತ ಕೆಳಗೆ ನಾನು. ಆಗಿನ ಕಾಲದಲ್ಲಿ ನನಗೆ 9,000 ಪಗಾರ. ಭಾಳ ಅದ್ಭುತ. ನಾನು ನೆನೆಸಿದೆ, ಅವರು ಕೊಟ್ಟಿರ್ತಕ್ಕಂಥ ಕೆಲಸ ನಿಯತ್ತಿನಿಂದ. ಬೇರೆಯವರೆಲ್ಲರೂ ಏನು ಮಾಡ್ತಿದ್ರು ಅಂದ್ರೆ ಮೈಗಳ್ತನ ಮಾಡ್ತಿದ್ರು. ಸೂಪರ್ವೈಸರ್ ಬಂದು ಕೂಡಲೇ ದಡ ದಡ ಎದ್ದುಬಿಟ್ಟು ಮಷಿನ್ ಮೇಲೆ ಕೆಲಸ ಮಾಡ್ತಿದ್ರು. ಸೂಪರ್ವೈಸರ್ ಹೋದ್ನಂತ ಕೂಡಲೇ ಆಯ್ತು ಮಕ್ಕೊಂಡ್ಬಿಡ್ಬೇಕು. ಅದೆಲ್ಲ ನನಗೆ ಸಹಿಸ್ತಿರ್ಲಿಲ್ಲ. ಅಲ್ಲಿ ನಾನು ಹೆಚ್ಚಿನ ಉತ್ಪಾದನೆಯನ್ನು ಅವರಿಗೆ ತೋರಿಸ್ತಾ ಇದ್ದೆ. ಕೊಟ್ಟ ಕೂಡಲೇ ನನ್ನನ್ನು ಮೇಲೆ ಒಂದಂತವಾಗಿ 3 ತಿಂಗಳಿಗೆ ಒಂದು ಸಲ ನಾನು ಪ್ರಮೋಷನ್ ಮಾಡಿ, 3 ತಿಂಗಳಿಗೆ ಒಂದು ಸಲ ಪ್ರಮೋಷನ್ ಮಾಡಿ ನನ್ನ 6ನೇ ತಿಂಗಳಲ್ಲಿ ಒಂದು ಉನ್ನತ ಹುದ್ದೆಯಲ್ಲಿ ಕೂದಿಸಿದರು.
ಆದರೂ ನನ್ನ ಮನಸ್ಸಿನಲ್ಲಿತ್ತು, ಇದು ನನ್ನ ಕೆಲಸ ಅಲ್ಲ ಅಂತೇಳಿ. ನನ್ನ ಮನಸ್ಸು, ಇದು ನನ್ನ ಕೆಲಸ ಅಲ್ಲ ಅಂತೇಳಿ. ನಾನು ಅಲ್ಲಿಂದ, ಅಲ್ಲಿ ಕೂಡ ರಾಜಕೀಯ ನಡೀತು. ಅಲ್ಲಿ ಒಬ್ಬ ಬ್ರಾಹ್ಮಣ ನನಗಿಂತ ಮೇಲೆ ಇರ್ತಕ್ಕಂಥ ಮ್ಯಾನೇಜರು ನನ್ನ ಬಗ್ಗೆ ಆತನಿಗೆ ಅಸಹ್ಯ ಅನಿಸ್ತು. ನಾನು ಈತನ ಇಟ್ಕೊಳ್ಳೋದಿಲ್ಲ ಅಂತೇಳಿ ಆತನ ಕಾನ್ಫರೆನ್ಸಿ ಒಳಗಡೆ ಸಂಚು ಮಾಡ್ತಾ ಇದ್ದ. ಸಂಚು ಮಾಡೋದು ಏನು ಮಾಡ್ತಿದ್ದೆ, ನನಗೆ ಸಾಕಾಗಿದೆ, ಬಿಟ್ಟು ಹೋಗ್ತೀನಿ ಅಂತೇಳಿ ನಾನು ಬಂದುಬಿಟ್ಟೆ. ಮತ್ತೆ ನನ್ನ ವಿದ್ಯಾಭ್ಯಾಸ ಮುಂದುವರಿಸಿದೆ. ದೇವರ ಕರುವಿಕೆ ಇಲ್ಲಿತ್ತು, ನಾನು ಇಲ್ಲಿಗೆ ಬಂದು ಸೇವೆ ಮಾಡ್ತಾ ಇದ್ದೇನೆ. ಇದರಲ್ಲಿ ನಾನು ಸಂತೋಷವನ್ನು ಕಾಣ್ತಾ ಇದ್ದೇನೆ. ಆ ಸಂತೋಷ ನನ್ನಲ್ಲಿದೆ. ನನ್ನಿಂದ ನೀವು ಕೂಡ ಅದನ್ನು ಪಡೆದುಕೊಳ್ಬೇಕಂತಕ್ಕಂಥದ್ದು ನನ್ನ ಉದ್ದೇಶವಾಗಿದೆ. ಅದು ನನ್ನ ಉದ್ದೇಶವಾಗಿದೆ. ದಯವಿಟ್ಟು ನೆವಗಳನ್ನು ಯಾರಿಗೆ ಹೇಳಲಿಕ್ಕೆ ಹೋಗಬೇಡ್ರಿ. ನಿನ್ನ ಕೆಲಸ ಅಲ್ಲ. ನಾನು ಒಂದೊಂದು ಸಲ ಹೇಳ್ತೇನೆ, ನಾನು ಮಾಡ್ತಕ್ಕಂಥ ಕೆಲಸದಲ್ಲಿ ನನ್ನ ನಿಯತ್ತು ನಿಮ್ಗೆ ಹೇಳ್ತೇನೆ. ಭಾನುವಾರ ಬಂತು ಅಂದರೆ ನನ್ನ ದವಾಖಾನೆ ಬಂದ್. ನಾನು ಎಲ್ಲಿಯೂ ನೆವ ಹೇಳಿಲ್ಲ. ಅವ್ರ ಕಷ್ಟದಲ್ಲಿ ಏನಾದರೂ ಬಂದರೆ ಹೆಚ್ಚು ಕಡಿಮೆ ಒಂದು 5 ನಿಮಿಷ ಲೇಟ್ ಮಾಡಿ ಬಂದಿರ್ತೀನಿ ಹೊರತು, ಆದರೆ ನನಗೆ ಇದು ಯಾವುದಾದ್ರೂ ಕೆಲಸ ಇದೆ ಅಂತೇಳಿ ನಾನು ಬಿಟ್ಟದ್ದಿಲ್ಲ. ನಮ್ಮ ಜಿಲ್ಲಾಧಿಕಾರಿಯವರು ಏನಾದರೂ ಮೀಟಿಂಗ್ ಹೇಳಿದ್ರು ಎಂದೂ ತಪ್ಪಿಸಿದ ಉದಾಹರಣೆಗಳಿಲ್ಲ. ಯಾಕಂತಂದರೆ ದೇವರು ನನಗೆ ತಿಳುವಳಿಕೆ, ಬುದ್ಧಿವಂತ ಮತ್ತು ಜ್ಞಾನ, ಅದರೊಟ್ಟಿಗೆ ಸಂತೋಷವನ್ನು ಕೊಟ್ಟಿದ್ದಾನೆ. ನಾವು ಇವತ್ತಿನ ದಿವಸದಲ್ಲಿ ಸಮೃದ್ಧವಾಗಿದ್ದೇವೆ. ಅದಕ್ಕಾಗಿ ನಾನು ಹೇಳ್ತೇನೆ ಏನಂತಂದರೆ, ನನ್ನಲ್ಲಿರ್ತಕ್ಕಂಥ ಸಂತೋಷವು ನಿಮ್ಮಲ್ಲಿ ಇರಬೇಕಾಗಿದೆ. ಆ ಸಂತೋಷದ ಬಗ್ಗೆ ಇರ್ತಕ್ಕಂಥ ಚಿಕ್ಕ ಸೂತ್ರ ನಿಮ್ಮ ಜೀವಿತದಲ್ಲಿ ಅಳವಡಿಸ್ಕೊಳ್ರಿ. ಪ್ರಾಶಸ್ತ್ಯ ಯಾವುದು ಕೊಡಬೇಡ್ರಿ, ನೀವು ದೇವ್ರಿಗೆ ಕೊಡ್ರಿ, ನಿನ್ನ ಹೊಲ ಬೆಳೀತದೆ. ನೀನು ದೇವ್ರಿಗೆ ಕೊಡ್ರಿ, ನಿನ್ನ ಸಮೃದ್ಧಿ ಹೆಚ್ಚಾಗ್ತದೆ. ಆ ಒಂದು ಪ್ರಾರ್ಥನೆಗೆ ನೀವು ಹೆಚ್ಚು ಹೊತ್ತು ಕೊಡ್ರಿ, ನೀನು ಸಮೃದ್ಧವಾಗಿ ಜೀವನ ಮಾಡ್ತೀನಿ, ನಿನ್ನ ಕೊರತೆನೇ ಇಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಅಂತಂದರೆ ನಿನ್ನ ಆರೋಗ್ಯ ಚೆನ್ನಾಗಿರ್ತದೆ ರೀ, ನಿನ್ನ ಆರೋಗ್ಯ ಚೆನ್ನಾಗಿರ್ತದೆ. ಯಾಕಂತಂದರೆ ನೋಡ್ರಿ, ಅನಾರೋಗ್ಯ ಕೆಟ್ಟದನ್ನು ಯೋಚನೆ ಮಾಡ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನಿಗೆ ಅನಾರೋಗ್ಯ ಬರ್ತದೆ, ಅನಾರೋಗ್ಯ ಬರ್ತದೆ. ಪ್ರತಿಯೊಬ್ಬ ಕುಡುಕನಿಗೆ ಕೆಡುಕು ಕಾಯ್ದುಕೊಂಡು ಕುಳಿತಿದೆ. ಪ್ರತಿಯೊಬ್ಬ ವಾಗ್ದಾನ ಮಾಡ್ತಕ್ಕಂಥ ಮನುಷ್ಯನಿಗೆ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ, ನನಗೆ ಅನೇಕರು ಮಾಡ್ತಾರೆ, ಇಲ್ಲಪ್ಪ ನೀನು ಕುಡಿಯೋದು ಬಿಡು, ನೀನು ಕುಡಿಯೋದು ಬಿಡು. ಆಯ್ತು ಯಾರೇ, ಬೈಬಲ್ ಮೇಲೆ ಕೈ ಇಟ್ಟು ಆಣೆ ಮಾಡ್ತಾರೆ. ಆಣೆ ಇಡಬೇಡ್ರಿ ಅಂತ ಕೇಸ್ ಅಂತೇಳಿ ಹೇಳ್ತೀವಿ. ಯಾಕಂದರೆ ಅದು ಕೆಟ್ಟ ಚಟ, ಅದನ್ನು ನನ್ನ ಕೈಲಿಗೆ ಬರೋಂಗಿಲ್ಲ. ಅದು ನಿಮ್ಮ ಸಂಸಾರ, ನಿಮ್ಮ ದೇಹ. ದೇಹವೆಂಬುದು ದೇವರ ಮಂದಿರ ಅಂತೇಳಿ ಹೇಳ್ತದೆ. ಆ ದೇವರ ಮಂದಿರವನ್ನು ನೀವು ಯಾಕ್ರಿ ಹೊಲಸು ಮಾಡ್ತೀರಿ? ಅದನ್ನ ಬೀಡಿ ಸೇದಿ ಯಾಕೆ ಹೊಲಸು ಮಾಡ್ತೀರಿ? ಕುಡಿಬಾರದನ್ನ, ನಿಮ್ಮ ದಣಿವನ್ನು ತೀರಿಸದೇ ಇರ್ತಕ್ಕಂಥದ್ದು, ನಿಮಗೆ ತೃಪ್ತಿ ಕೊಡದೇ ಇರ್ತಕ್ಕಂಥದ್ದನ್ನ ಅದನ್ನು ಸೇವಿಸಿ ನೀವು ಯಾಕೆ ಅದನ್ನು ಹೊಲಸು ಮಾಡ್ತೀರಿ? ಹೊಲಸು ಮಾಡಿದರೆ ದೇವರ ಆಲಯವನ್ನು ಹೊಲಸು ಮಾಡಿದಂತೆ, ದೇವರ ಆಲಯವನ್ನು ಹೊಲಸು ಮಾಡಿದಂತೆ. ಆನಂತರ ನಿಮಗೆಲ್ಲ ಲಂಗ್ಸ್ ಕೆಟ್ಟು ಹೋಗ್ತದೆ, ಹಾರ್ಟ್ BP ಬರ್ತದೆ, ಶುಗರ್ ಬರ್ತದೆ, ಕಡೀ ತನಕ ನೋವಿನಿಂದ ಬಳಲಬೇಕಾಗ್ತದೆ. ಅದಕ್ಕಾಗಿ ಹೇಳ್ತೇನೆ, ದೇವರಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ರಿ. ಆತನು ನಿಮ್ಮೊಟ್ಟಿಗಿರ್ತಾನೆ, ನಿಮಗೆ ಜ್ಞಾನ ಕೊಡ್ತಾನೆ. ಯಾರ ಹತ್ರ ತಿಳುವಳಿಕೆ ಇದೆಯೋ ಅವನ ಜೀವಿತದಲ್ಲಿ ಜಗಳನೇ ಇಲ್ಲ. ಯಾರ ಹತ್ರ ಬುದ್ಧಿವಂತಿಕೆ ಇದೆಯೋ ಅವನು ಸಮಾಜದಲ್ಲಿ ಎಲ್ಲರ ಪ್ರೀತಿಗೆ ಪಾತ್ರನಾಗಿರ್ತಾನೆ.
ಆಯಿತು, ಎಲ್ಲರೂ ನಾವು ಒಂದಾಗಿದ್ರೆ ಸಂತೋಷ ಆಟೋಮೆಟಿಕ್. ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ ತೊಗೊಳ್ತೀವಲ್ಲ ನಾವು, ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತೇಳಿ. ಅದೇ ಪ್ರಕಾರವಾಗಿ ದೇವರು ಎರಡನ್ನು ಪಡೆದುಕೊಳ್ಳ್ರಿ, ದೇವರು ಸಂತೋಷವನ್ನು ತಾನು ಫ್ರೀಯಾಗಿ ಕೊಡ್ತಾನೆ. ಅದು ನಿಮ್ಮ ಜೀವಿತದಲ್ಲಿರಲಿ. ಅದರ ಮುಖಾಂತರವಾಗಿ ದೇವರಿಗೆ ಘನ ಮಾನ ಮಹಿಮೆ ತರ್ತಕ್ಕಂಥ ಮಕ್ಕಳು ನೀವಾಗ್ರಿ. ಇಷ್ಟೊತ್ತು ಬೇಸರವಿಲ್ಲದೆ ಕುಳಿತು ಕೇಳಿರ್ತಕ್ಕಂಥ ನಿಮ್ಮನ್ನು ನಾನು ಪುನಃ ವಂದಿಸ್ತೇನೆ. ಯಾಕಂತಂದರೆ ನಿಮ್ಮ ಬದಲಾವಣೆ ನನಗೆ ಬಹಳ ಅವಶ್ಯವಾಗಿದೆ. ಯಾಕಂತಂದರೆ ಒಂದೊಂದು ಸಲ ನಾನು ನೋಡ್ತಿರ್ತೇನೆ, ದೇವರ ವಾಕ್ಯಕ್ಕೆ ಅಡ್ಡಿಪಡಿಸ್ತಕ್ಕಂಥವ್ರು ಸಾಕಷ್ಟು ಜನರು ನಮ್ಮ ಹತ್ರ ಇದ್ದೀವಿ. ನಾನು ಯಾರ್ದು ಹೆಸರಿಟ್ಟು ಹೇಳೋದಿಲ್ಲ. ನಿಮ್ಮ ಹತ್ರ ನಿಮ್ಮ ಜೀವಿತದಲ್ಲಿ ಸರ್ ಜಲ್ದಿ ಮುಗಿಸ್ರಿ ಅಂತ ಅನ್ನೋದನ್ನು ಮರ್ತು ಬಿಡ್ಬೇಕು ನೋಡ್ರಿ. ಅದನ್ನು ಮರ್ತು ಬಿಟ್ರಿ ಅಂತಂದರೆ ನಿಮ್ಮ ಶ್ರೇಷ್ಠತೆ ಯಾವ ಸಭೆಯಲ್ಲಿ ಇಲ್ಲ ಅಂತೇಳಿ ನಾನು ಹೇಳ್ತೇನೆ. ಯಾವ ಸಭೆಯಲ್ಲಿ ಇಲ್ಲ. ಒಂದೊಂದು ಸಲ ಬೇಸರ, ಕೆಲವರಿಗೆ ಬೇಸರ ದೇವರ ವಾಕ್ಯ ಕೇಳ್ತಕ್ಕಂಥದ್ದು. ಯಾರಿಗೆ ಬೇಸರ ಬರ್ತದೆ ಅಂತಂದರೆ, ನನ್ನ ಕಡೆ ಯಾರಿಗೆ ಗಮನ ಇರೋದಿಲ್ಲ ನೋಡು, ಅವ್ರಿಗೆ ಬೇಸರ ಬರ್ತದೆ. ಯಾರೋ ಒಂದು ತಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ ನೋಡು, ಹೊಲ್ದಾಗ ಎತ್ತು ಬಿಟ್ಟು ಬಂದಿನಿ, ಗಳೆ ಅಲ್ಲಿಗೆ ಹರಿದು ಬಂದಿನಿ, ನೀರು ಬಿಟ್ಟು ಬಂದಿನಿ, ಯಾಕಡೆಗೆ ಹೋದವು ಯಾಕಡೆ ಇಲ್ಲ, ಅವ್ರು ಅಲ್ಲಿರ್ತಾರೆ, ಇಲ್ಲಿ ಇರೋದಿಲ್ಲ, ಅವ್ರಿಗೆ ಬೇಸರ ಬರ್ತದೆ. ಯಾರು ನೀವು ಅಡ್ಡು ಮಾತಾಡ್ತೀರಿ, ಯಾರು ದೇವರ ವಾಕ್ಯಕ್ಕೆ ಅಡ್ಡಿ ಬರ್ತೀರಿ, ಅವ್ರು ಶಾಪಗ್ರಸ್ತರಂತೂ ಗ್ಯಾರಂಟಿ ಆಗ್ತೀರಿ. ಆದರೆ ಈಗಲ್ಲ, ಒಂದು ಸಲ ಬುಡ ಸಹಿತ ಕಿತ್ತಿ ಬೀಳ್ತೀರಿ. ನಾನು ಅಂದ ಕೂಡಲೇ ನಿಮ್ಗೆ ಶಾಪ ತಟ್ಟೋದಿಲ್ಲ, ನಾನು ಅಂದ ಕೂಡಲೇ ದೇವರು ನಿಮ್ಮನ್ನು ಶಪಿಸೋದಿಲ್ಲ. ಆದರೆ ಕಾಯ್ತಾನೆ, ಒಂದು ಸಲ ಏನು ಮಾಡ್ತಾನೆ, ಬಡ್ಡಿ ಬೇರು ಸಂಗಟ ಕೆಡವಿ ಬಿಡ್ತಾನೆ. ಅದಕ್ಕೆ ಆಸ್ಪದ ಕೊಡಬೇಡ್ರಿ, ಸಂತೋಷವಾಗಿರ್ರಿ, ಜೀವನ ತುಂಬ ರಸಮಯವಾಗಿ ಅನುಭವಿಸ್ರಿ ಅಂತಕ್ಕಂಥದ್ದು ದೇವರು ಕೊಟ್ಟಿರ್ತಕ್ಕಂಥ ಇವತ್ತಿನ ಸತ್ಯವೇದ ವಾಕ್ಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಾವೆಲ್ಲರೂ ಕೊನೆಯದಾಗಿ ಎದ್ದು ನಿಂತುಕೊಂಡು.